MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಜಾತಿ ಗಣತಿ ಮರು ಸಮೀಕ್ಷೆಗೆ ಕಾಂಗ್ರೆಸ್ ಹೈಕಮಾಂಡ್ ಸೂಚಿಸಿದೆ. ಈ ನಿರ್ಧಾರ ರಾಜ್ಯ ಸರ್ಕಾರದಲ್ಲಿ ಕಿಚ್ಚು ಹೊತ್ತುವಂತೆ ಮಾಡಿದೆ. ಆದರೆ ಇಂದು ನಡೆಯಲಿರುವಂತಹ ಕ್ಯಾಬಿನೆಟ್ ಸಭೆ, ಆ ಸಭೆಯಲ್ಲಿ ಆಗುವಂತಹ ಚರ್ಚೆ ಹಾಗೂ ಸಿಎಂ ತೆಗೆದುಕೊಳ್ಳುವಂತಹ ನಿರ್ಧಾರ ಭಾರಿ ಕುತೂಹಲ ಕೆರಳಿಸಿದೆ.
ಜಾತಿ ಗಣತಿ ವರದಿ ಮಧ್ಯಪ್ರವೇಶಿಸಿದ ಕೈ ಹೈಕಮಾಂಡ್. ಟೀಕೆಗೆ ಗುರಿಯಾಗ್ತಿದೆ ಮರು ಸಮೀಕ್ಷೆ ಫೈಲ್. ಕಾಂಗ್ರೆಸ್ ಸರ್ಕಾರದ ದಶಕಗಳಷ್ಟು ಹಳೆಯದಾದ ಜಾತಿ ಗಣತಿಗೆ ಕಾಂಗ್ರೆಸ್ ಹೈಕಮಾಂಡೇ ಬ್ರೇಕ್ ಹಾಕಿದೆ. ಜಾತಿ ಜನಗಣತಿಯ ಮರು ಸರ್ವೆಗೆ ಕಾಂಗ್ರೆಸ್ ವರಿಷ್ಠರು ಸೂಚಿಸಿದ್ದು, ಇದೀಗ ಸಿಎಂ ಇಂದು ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಿದ್ದಾರೆ. ಕೈ ವರಿಷ್ಠರ ಸೂಚನೆ, ಮರು ಸರ್ವೆಗೆ ಸರ್ಕಾರ ತೀರ್ಮಾನ. ಕ್ಯಾಬಿನೆಟ್ನಲ್ಲಿ ಇಂದು ಏನಾಗಲಿದೆ ಜಾತಿ ಗಣತಿ ಭವಿಷ್ಯ? ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದ ಜಯಪ್ರಕಾಶ್ ಹೆಗಡೆ ಕೊಟ್ಟ ವರದಿಯನ್ನ ಸರ್ಕಾರ ಇನ್ನೇನ್ ಜಾರಿಗೆ ತಂದೇ ಬಿಡ್ತು ಅನ್ನೋಷ್ಟರಲ್ಲಿ ಮತ್ತೆ ಅದಕ್ಕೆ ಯೋ ಟರ್ನ್ ಸಿಕ್ಕಿದೆ. ಮೊನ್ನೆ ದೆಹಲಿಗೆ ತೆರಳಿದ್ದ ಸಿಎಂಗೆ ಸೂಚನೆ ಕೊಟ್ಟಿರೋ ಕೈ ವರಿಷ್ಠರು ಮರು ಸರ್ವೆಗೆ ಸೂಚಿಸಿದ್ದಾರೆ. ಕೆಲ ಸಮುದಾಯದ ನಾಯಕರು ಇದಕ್ಕೆ ಪ್ರಬಲ ವಿರೋಧ ವ್ಯಕ್ತಪಡಿಸಿದ ಬೆನ್ನಲ್ಲೇ ಎಚ್ಚೆತ್ತ ಕಾಂಗ್ರೆಸ್ ನಾಯಕರು ಇದೀಗ ಮರು ಸರ್ವೆಗೆ ಮುಂದಾಗಿದ್ದಾರೆ. ಜಾತಿ ಗಣತಿ ಹೊಸ ಸಮೀಕ್ಷೆ ಸರ್ಕಾರದ ನಿರ್ಧಾರವಲ್ಲ, ಹೈಕಮಾಂಡ್ ಸೂಚಿಸಿದೆ ಎಂದ ಸಿಎಂ ಸಿದ್ದರಾಮಯ್ಯ. ಜಾತಿ ಗಣತಿ ಮರು ಸಮೀಕ್ಷೆ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಹೊಸ ಚರ್ಚೆ ಹುಟ್ಟುಹಾಕಿದೆ. ಹಳೆ ಸಮೀಕ್ಷೆ ಮೇಲೆ ಭರವಸೆ ಇಟ್ಕೊಂಡಿದ್ದ ಸಿಎಂ ಇದೀಗ ದಿಢೀರ್ ಮರು ಸಮೀಕ್ಷೆಗೆ ಹೋಗ್ತಿರೋದು ರಾಜಕೀಯ ಬಿಸಿ ಹೆಚ್ಚಿಸಿದೆ. ಈ ಬಗ್ಗೆ ಮಾತನಾಡಿರೋ ಸಿಎಂ ಸಿದ್ದರಾಮಯ್ಯ, ಇದು ಸರ್ಕಾರದ ನಿರ್ಧಾರ ಅಲ್ಲ ಅಂತಿದ್ರೆ ಡಿಕೆ ಹಳೆ ಸಮೀಕ್ಷೆ ವ್ಯರ್ಥವಾಗಲ್ಲ ಅಂದಿದ್ದಾರೆ.
It is not my decision, it is not the decision of the cabinet, it is not the decision of our government, it is a decision of the high command. ಇನ್ನೊಂದು ಸರ್ವೆ ಮಾಡಿ ಅಂತೇಳಿ, ಎನುಮರೇಷನ್ ಮಾಡಿ ಅಂತೇಳಿ ಹೈಕಮಾಂಡ್ನವರು ಹೇಳಿರ್ತಾರೆ.
सिद्धरामैया के सरकार ने बनाई है सोशियो इकोनॉमिक क्राइटेरिया, बहुत से क्राइटेरिया वो तो रहेगा बेसिक, उसके साथ जो छुटा हुआ कोई अगर एक आधा ये है तो वो ऐड कर देंगे।
ಇವತ್ತು ಅದನ್ನು ಉಪಯೋಗಿಸ್ತೀವಿ, ಯಾರ್ಯಾರು ಬಿಟ್ಟೋಗಿದೆ ಅಂಥವೆಲ್ಲ ರೆಕ್ಟಿಫೈ ಮಾಡ್ತೀವಿ. ಸಮಾಜಕ್ಕೆ ಒಳ್ಳೇದಾಗಲಿ ಅಂತೇಳಿ ನಾವು ಮಾಡ್ತಾ ಇದೀವಿ.
ಅಂದ್ರೆ ವೈಜ್ಞಾನಿಕವಾಗಿ ಶುರುವಾಗುತ್ತೆ.
ಅದನ್ನ ನಾಳೆ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡ್ತೀವಿ. ಏನು ಈಗೇನು ಆಗಿರೋಂಥ ಸೆನ್ಸಸ್ ಏನು ವೇಸ್ಟ್ ಏನು ಆಗಲ್ಲ.
ಇದೇ ವಿಷಯವಾಗಿ ಮಾತನಾಡಿದ ಸಚಿವ ಎಂಬಿ ಪಾಟೀಲ್, ಜಾತಿ ಗಣತಿ ಮರುಸಮೀಕ್ಷೆ ವಿಚಾರ ಇಂದು ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ, ಯಾವ ರೀತಿ ಆಗಬೇಕು ಅನ್ನೋ ಬಗ್ಗೆ ಇಂದು ಸಲಹೆ ಕೊಡ್ತೀವಿ ಅಂದಿದ್ದಾರೆ.
ಕ್ಯಾಬಿನೆಟ್ನಲ್ಲಿ ಬಹುತೇಕ ಇದ್ರ ಬಗ್ಗೆ ಚರ್ಚೆಗೆ ಬರ್ತದೆ. ಮರು ಸಮೀಕ್ಷೆ ಅಂದಮೇಲೆ ಯಾವ ರೀತಿ ಮರು ಸಮೀಕ್ಷೆ ಆಗ್ತದೆ? ಯಾಕಂದ್ರೆ ಹಿಂದೆ ಅವರು ಸಮೀಕ್ಷೆ ಮಾಡಿದಾಗ ಭಾಳಷ್ಟು ಸಮಯ ತಗೊಂಡಿತ್ತು, ಭಾಳಷ್ಟು ಹಣವನ್ನು ಕೂಡ ಖರ್ಚು ಮಾಡಿದ್ವಿ, ನೂರಾರು ಕೋಟಿ. ಈಗ ಅದನ್ನು ಯಾವ ರೀತಿ ಇದನ್ನು ಇದ್ದಂಥದ್ದನ್ನು ಬಳಸ್ಕೊಂಡು ಯಾವ ರೀತಿ ಇದು ಮಾಡ್ಕೋತಾರೆ ಅಥವಾ ಅದನ್ನು ಕೂಡ ಫ್ರೆಶ್ ಆಗಿ ಮಾಡ್ತಾರೆ, ಅದು ಯಾವುದೂ ಕೂಡ ತಿಳಿದಿಲ್ಲ. ತಿಳ್ಕೊಂಡ ಮೇಲೆ ನಾವು ಸಲಹೆ ಸೂಚನೆ ಕೊಡ್ತೀವಿ.
ಸಿಎಂ ಸಿದ್ದರಾಮಯ್ಯ ಜಾತಿ ಗಣತಿ ಜಾರಿ ಮಾಡಿಯೇ ಸಿದ್ಧಾಂತ ಪಣ ತೊಟ್ಟು ನಿಂತಿದ್ರು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಮರುಸಮೀಕ್ಷೆಗೆ ಕೈ ಹೈಕಮಾಂಡ್ ಸೂಚಿಸಿದೆ. ಇಂದು ನಡೆಯೋ ಕ್ಯಾಬಿನೆಟ್ನಲ್ಲಿ ಸಿಎಂ ಯಾವ ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಕುತೂಹಲ ಹುಟ್ಟಿಸಿದೆ. Bureau report, TV9.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.